ಗುರುಭ್ಯೋ ನಮಃ. ಇನ್ನಿತ ಸಭೆತ ಅಧ್ಯಕ್ಷ ಸ್ಥಾನವನ್ನು ವಹಿಸೊಂದಿನ ಎಂಕಲ್ನ ಬಂಟ್ಸ್ ಸಂಘ ಮುಂಬೈದ ಅಧ್ಯಕ್ಷರಾದಿತ್ತಿನ ಶ್ರೀ ಪ್ರವೀಣ್ ಭೋಜ ಶೆಟ್ರು, ಅಂಚನೆ ಈ ಕಾರ್ಯಕ್ರಮದ ಮುಖ್ಯ ಬಿನ್ನೆರು ಕುರ್ಲಾ ಭಾಂಡುಪ್ ರೀಜನ್ದ ಬಿನ್ನೆರತ್ ಎಂಕಲ್ನ ಇಲ್ಲದಾರೆ ಈ ಕಾರ್ಯಕ್ರಮದ ಮುಖ್ಯ ಬಿನ್ನೆರಾಯ್ತಿನ ಹರೀಶಣ್ಣ, ಆನರಬಲ್ ಜನರಲ್ ಸೆಕ್ರೆಟರಿ RK ಅಣ್ಣ, ಎಂಕಲ್ನ ರೀಜನಲ್ ಕೋಆರ್ಡಿನೇಟರ್ ರವಿ ಅಣ್ಣ, ಇನಿ ಸನ್ಮಾನ ಮಲ್ತಿನ ಅನುಪ್ರಿಯಾ ಮೇಡಮ್, ಅಂಚನೆ ಶಶಾಂಕ್ ಅಣ್ಣ, ಎಂಕಲ್ನ ಪಾಸ್ಟ್ ಚೇರ್ಮನ್ ನಗುಲ್, ಎನ್ನ ಕಮಿಟಿ ಮೆಂಬರ್ಸ್, ಆಫೀಸ್ ಬೇರರ್ಸ್, ವೈದ್ಯನ ಮಾತ ಬಿನ್ನೆರ್, ಎನ್ನ ಬಯ್ಯದ ಸೋಲ್ ಮೇಲ್ ಮಾತೆರೆಗ್ಲ. ಕುರ್ಲಾ ಭಾಂಡುಪ್ ಪ್ರಾದೇಶಿಕ ಸಮಿತಿದ ಬರವುದ ತೇರ್ ಅ ರೇ ಆಫ್ ಹೋಪ್ ಅಮೃತಕ್ಕ ಪನ್ಲೇಕ ಎಂಕಲ್ನ ಬಾಲೆ 4ನೇ ವರ್ಷ ಬತ್ತಲು. ಹರೀಶಣ್ಣ ಚೇರ್ಮನ್ ಉಪನಗ ಎಂಕುಲು ಬರವುದ ತೇರ್ ಈ ಕಾರ್ಯಕ್ರಮ ಸ್ಟಾರ್ಟ್ ಮಲ್ದಿತ್ತ. ಒಂದು ಪ್ರೋಗ್ರಾಮ್ ಹರೀಶಣ್ಣ ಬೊಕ ಎನ್ನ it's very close to our heart. ಹರೀಶಣ್ಣನ term start ಆನಾಗನೆ ಹರೀಶಣ್ಣ ಎಂಕುಲ್ ನಾರ್ಮಲಿ ಹಿಂದಿ ಕಾನ್ವರ್ಸ್ ಮಲ್ತೊಂದು ಪುವ ಆರ್ ಬಂದೇರ್, ಗಿರೀಶ್, अपना बच्चे लोग को ना एजुकेशन के लिए कभी भी कुछ कम नहीं होना चाहिए, अपने से कुछ भी कंट्रीब्यूट कर सकता है ना वो अपन करेंगे, you just go ahead with that. And that is where we conceptualized Baravuda Ter a Ray of Hope. ಇನಿ ಬಾರಿ ಹೆಮ್ಮೆ ಒಂದುಂಡು ಹರೀಶ್ ಅಣ್ಣನ ಈ ಲೆಗಸಿ ಎಂಕುಲು ತುಂಬಿಕೊಂಡು ಒಂದುಲ್ಲ. ಮುಂದೆಂಕಲ್ನ ಫೋರ್ತ್ ಇಯರ್ ಹೊಸ ಟರ್ಮ್ ಬರವುದ ತೇರ್ ರೇ ಆಫ್ ಹೋಪ್ ಎಂಕುಲೊಂಜಿ ನೆಕ್ಸ್ಟ್ ಸ್ಟೆಪ್ ಕೊನೊಂದುಲ್ಲ ಒಂದೇನು. ರವೀಂದ್ರನ ಮರನಿ ಆಕ್ಚುಲಿ ಮಂತ್ಲಿ ಮೀಟಿಂಗ್ ಇದ್ದ ಎಂಕಲ್ನ ಆನಿ ಕೇಂದಿರು ಬಾರಿ ಅಡ್ಡೆ ಒಂಜಿ ಪುದರ್ ದೀತರ್, ಒಂದು ಪುದರ್ ಎಂಚ ಬತ್ತೀನಿ, ಒಂದು ಪುದರ್ ದೇವರಿಗೆ ಒಂಜಿ ಕಾರಣ ಇರ್ತದೆ. ಇನಿ ಒಂದು ಕಾರ್ಯಕ್ರಮ ಖಾಲಿ ಆರ್ಥಿಕ ಪರಿಸ್ಥಿತಿಯನ್ನ ಕಮ್ಮಿ ಉಂಡು ಅಂಚೆ ಜೋಕುಲಿಗೆ ಕಾಸು ಕೊರ್ಪಿನ ಪ್ರೋಗ್ರಾಮ್ ಅತ್ತ. ಒಂದು ಒಂಜಿ ವಿದ್ಯಾರ್ಥಿ ఒక ವಿದ್ಯೆ ಒಂದೇದ ಮಧ್ಯದ ಗ್ಯಾಪ್ ಅನ್ನು ಕಮ್ಮಿ ಮಲ್ಪುನ ಒಂದು ಪ್ರೋಗ್ರಾಮ್ ಎಂಕಲ್ನ. ಅವೇ ಅತ್ತಂದೆ ಎಜುಕೇಶನ್ ಕ್ಷೇತ್ರಡ್ ಕೆಲಸ ಮಲ್ಪುನ ಸ್ಟೂಡೆಂಟ್ ಆವಡ್ ಟೀಚರ್ ಆವಡ್ ಪ್ರತಿಯೊರಿಲ ಎಜುಕೇಶನ್ ಗೋಸ್ಕರ ಪ್ರಯತ್ನ ಬರಂದುಲ್ಲೇರು. ಅಗಲ್ನ ಕಮಿಟ್ಮೆಂಟ್, ಅಗಲ್ನ ಕಂಪ್ಯಾಷನ್, ಅಗಲ್ನ ಡೆಡಿಕೇಶನ್ ಒಂದೇನು ಸೆಲೆಬ್ರೇಟ್ ಮಲ್ಪುನ ಒಂದೊಂಜಿ ಪ್ರಯತ್ನ ಎಂಕಲ್ನ.
ಒಂದೇ ಪ್ರಯತ್ನ ದುಂಬುಕೊನೊಂದು ಎಂಕುಲು ಇನಿತ ಇರಡ್ಡು ಮಾಣಿಕ್ಯನ್ ನಮ್ಮ ಬಂಟ್ಸ್ ಸಮಾಜದ ಮಾಣಿಕ್ಯರ ನಗಲಿನ ಸನ್ಮಾನ ಮಲ್ತ ಮುಲ್ಪ. ಅನುಪ್ರಿಯಾ ಮೇಡಮ್ನ ಬಗ್ಗೆ ಪಾತ್ರಣ್ಣ ನಮ್ಮ ಅರ್ನ ಸರ್ಟಿಫಿಕೇಟ್ ಓದಿಯ, ಅರ್ನ ಎಕ್ಸ್ಪೀರಿಯನ್ಸ್, ಅರ್ನ ಎಜುಕೇಶನ್, ಅರ್ ಮಲ್ದಿನ ಕೆಲಸ ಪೂರ ನಮ್ಮ ಕೇಂದ್ರ ಒಂದು ಕೇಂದ್ರಗ ನಮಗ್ ಆಕ್ಚುಲಿ ಆರೇಪ ಎಂಕ ಅರ್ನ ಪ್ರೊಫೈಲ್ ತಿಕ್ಕಿಂಡು ಅವೆನ್ ಓದುನಗನೆ ಬಾರಿ ಒಂಜಿ ಹೆಮ್ಮೆ ಅಂಡ್ ಬಾರಿ ಒಂಜಿ ಖುಷಿ ಆಣಿಗೆ ನಮ್ಮ ಸಮಾಜ ಎಲ್ಲ ಇಂಚ ಒಂಜಿ ಪ್ರತಿಭೆದಗುಲು ಉಲ್ಲೇರ್ ನಮ್ಮ ಒಂದೇಟ್. ಒಂಜಿ ಇನ್ಸಿಡೆಂಟ್ ಪನ್ಪೆ. ಎಂಕುಲು ಪುದರ್ ಸೆಲೆಕ್ಷನ್ ಮಲ್ತೊಂದಂತ ಒಂದು ಅವಾರ್ಡ್ ಗಸ್ರ ನಮ್ಮ ಒಂದು ಅವಾರ್ಡ್ ಕೊರ್ರೆ ಉಂಡು ನಮ್ಮ ಏರೇನ್ ಸೆಲೆಕ್ಟ್ ಮಲ್ಪುಗ ಅಂದ್. ಸೊ ಒಂದಿತ್ತ ಎಂಕೆಲ್ಲ ಕ್ರೈಟೀರಿಯಾಸ್ ಎತ್ತಂಡು ಸ್ಟೂಡೆಂಟ್ ಕನೆಕ್ಟಿವಿಟಿ, ಎಜುಕೇಶನ್, ಅಗಲ್ನ ಎಕ್ಸ್ಪೀರಿಯನ್ಸ್ ಪೂರ ಎಂಚ ಉಂಡು ಅವೇಟ್ ಎಂಕುಲು ಒಂದು ಸೆಲೆಕ್ಷನ್ ಮಲ್ಪುನ ಒಂದು ಎತ್ತಂಡು. ಸೊ that student feedback ಲ ಒಂಜಿ ಕ್ರೈಟೀರಿಯಾ ಎಂಕುಲು ಮಲ್ದಿತ್ತ. ಎಂಕುಲು ಸ್ಟೂಡೆಂಟ್ ಫೀಡ್ಬ್ಯಾಕ್ ದೆತೊನ್ಗ ಟೀಚರ್ನ ಬಗ್ಗೆ ಎಂಚ ಉಂದುಲ್ಲೇರ್. ಎಂಕ್ ಅನುಪ್ರಿಯಾ ಮೇಡಮ್ನ ಬಗ್ಗೆ ಇನ್ಫಾರ್ಮೇಶನ್ ದೆಪ್ಪರೆಗೆ ಎಂಕ್ ಕಠಿಣ ಇತ್ತೀಚೆ ಪಂಡ ಎನ್ನ ಮಗಲ್ ಎಸ್.ಎಂ. ಶೆಟ್ಟಿ ಶಾಲೆಡ್ ಕಲ್ಪುನಾಲ್. ಯಾನ್ ಜಸ್ಟ್ ಅಲ್ಲ ಕೇಂಡೆ, ಅನುಪ್ರಿಯಾ ಮೇಡಮ್ನ ಬಗ್ಗೆ ಒಂಚೂರು ಪನ್ಲ ಎಂಕಂತ. ಜಸ್ಟ್ ಒನ್ ಸೆಂಟೆನ್ಸ್ ಆಲ್ ಎಂಕ್ ಪಂಡೋಲು, "Anupriya madam's lecture is value addition for life." Value addition for life. What else can we ask from a teacher? Value addition for life. And that too coming from her own student. Such a high regard for a teacher. ಎಂಕ್ ಸೆಕೆಂಡ್ ಥಾಟ್ ಇತ್ತೀಚೆಗೆ ಯಾನ್ ಬೇತೆ ಏರಿಯಲ್ಲ ಒಂದು ಪುರಸ್ಕಾರ ಗಸ್ರ, ಒಂದು ಸನ್ಮಾನ ಗಸ್ರ ಇಡೀ ಲೆಪ್ಪೋಡೊಂದು. Anupriya madam was a perfect choice for us. Anupriya madam, it's a privilege for us to have you here, ma'am. Thank you so much. Baravuda Ter for us is an expression of celebrating education. And that's where ಎಂಕಲ್ನ second ಸನ್ಮಾನ ದೆತ್ತೊಂದಿನಾರು ಶಶಾಂಕ್ ಅಣ್ಣ ಮೇರ್ನ ಎಂಕುಲ್ ಇಡೀ ಸನ್ಮಾನ ಮಲ್ಪೊಡೊಂದು ನಿಶ್ಚಯ ಮಲ್ತ. ಕಾರಣ ಮಾತೆರಿಗಳು ಗೊತ್ತಾಂಡ್ ಅನ್ನ ಸರ್ಟಿಫಿಕೇಟ್ ಓದೊಂಡು ಆರ್ ಸ್ವತಃ ಪಾತೆರಿಯರು. ಎಂಕಲ್ನ ರೀಜನ್ ಎಂಕುಲ್ ಒಂದು ಪ್ರಾಜೆಕ್ಟ್ ಆಶಯ ಎನ್ನ ತಂಗಡಿ ಮೂಲಲ ಅರ್ಪಿತ ಅಲ್ನ ಥ್ರೂ ಎಂಕೊಂದು ಪ್ರಾಜೆಕ್ಟ್ ಆಶಯದ ಬಗ್ಗೆ ಗೊತ್ತಾಂಡ್. ಎಂಕುಲ್ 200 ಕಿಟ್ ಇಂದು ಜೋಕ್ಲೆಗ್ ಸಪೋರ್ಟ್ ಮಲ್ಪ ಬಂದು ಎಂಕುಲ್ ಡಿಸೈಡ್ ಮಲ್ತ ಎಂಕುಲ್ ಆಡೆ ಪೋಯ. When we reached there, that's where we understood what Project Ashaya is, what these guys have been doing so far.
7 ಲಕ್ಷ ಅನ್ನದಾನ, 7 ಲಕ್ಷ ಅನ್ನದಾನ. I don't think ಏರ್ಲ ನಮಡ್ ಒಂದು ಈತು ಒಂದು ಮಲ್ದುಪ್ಪಾಯರಿ ನಮಟ. ಶಶಾಂಕ ಅಣ್ಣ ನಿತ್ಯ ಅನ್ನ ಪಂದಲೆತ್ತೆ ಆರ್ ಪ್ರಾಯೋಡೆ ನಡ್ದು ಮಸ್ತಿಯಲ್ಲಿ ಮಸ್ತ್ ಮಸ್ತಿಯಲ್ಲಿ ಮಾರ ಆರ್ ಮಲ್ಪುನ ಕೆಲಸ, ಆರ್ನ ಕೀರ್ತಿ ಅವು ಮಲ್ಲ. ಅವ್ರ respect, he has earned that respect to be called Anna in presence of everyone. He deserve that word Anna. Project Ashai 7 lakh ಅನ್ನದಾನಂ, 75,000 kids ನಗಲಿಗೆ stationery, school bags, books ಪೂರ ಪ್ರೊವೈಡ್ ಮಲ್ಪುವೆರ್. ಆರ್ ಪನ್ಯ ಒಂಜೊಂಜಿ ಪಾತೆರ ಸತ್ಯ ಎಂಕುಲಡೆ ಪೋದಿತ್ತ ಟಾಯ್ಲೆಟ್ಸ್ ಇಜ್ಜಿ, ಟಾಯ್ಲೆಟ್ ನಾನ್ ಫಂಕ್ಷನಲ್ ಉಂಡು. ಆಣ್ ಜೋಕ್ಲೆ ಪೊಣ್ ಜೋಕ್ಲೆಗೆ ಒಂಜೇ ನಮೂನಿದ ಒಂಜೇ ಟಾಯ್ಲೆಟ್ ಉಂಡು. ಒಂದೇ ಮಲ್ಲ ಬೊಕ್ಕ ಜೋಕುಲ್ ಬರ್ಪುಜೆರ್ ಪೊಣ್ ಜೋಕುಲ್. 100 ಕಿಲೋಮೀಟರ್ಸ್ the distance ಉಂಡು ದಹಾನು. ದಹಾನು ಮಸ್ತ್ ದೂರ ಇಜ್ಜಿ. ಮಾತ್ರ ನಮ್ಮ ನೆಟ್ಟದೆ ತೊನ್ನ ಎಜುಕೇಶನ್, ನಮ್ಮ ಪೋಪಿನ ಶಾಲೆ ಅವು ಶಾಲೆ ಮಸ್ತ್ ವ್ಯತ್ಯಾಸ. ರಡ್ಡ್ ಕ್ಲಾಸ್ ರೂಮ್ the ಶಾಲೆ, ಒಂಜಿನ ಪತಿನ ಪತ್ತನೇ ಮುಟ್ಟದ. ಟ್ರೈಬಲ್ ಏರಿಯಾಸ್ ಶಾಲೆ ಕಟ್ಟೊಂದುಲ್ಲೇರು, ಟಾಯ್ಲೆಟ್ ಕಟ್ಟೊಂದುಲ್ಲೇರು. ಅನ್ನದಾನ ಪಂಡೇರಾರು ಅವಲ ಯಾನ್ ಮಲ್ತೆ. ಹೆಚ್ಚ ಕಾಸು ಕಾಸಿಜ್ಜಿ, 100 ಜೋಕ್ಲೆಗ್ 5,000 ರೂಪಾಯಿ ಅಗುಲ್ ಅನ್ನದಾನ ಮಲ್ಪದ್ ಕೊರ್ಪೇರು. ಅಂಚಲತ್ ಫುಲ್ ಟ್ರಾನ್ಸ್ಪರೆನ್ಸಿ ಇರೆಗ್ ವಿಡಿಯೋಸ್ ಅವು ಪೂರ ಅಗುಲ್ ಪ್ರೊವೈಡ್ ಮಲ್ಪೇರ್ಗೆ ಅಗುಲ್ ಅನ್ನದಾನ ಮಲ್ದೇರು. Full transparency. Apart from their regular life, ಮೊಗುಲ್ ಮಾತೆರ್ಲ ಅಗಲ್ನ ರೆಗ್ಯುಲರ್ ಆಫೀಸ್ ಒಂದು ಪೂರ ಮಲ್ತದು ಶನಿವಾರ ದಾನಿ ಪ್ರತಿ ಶನಿವಾರ ದಹಾನು ಇಜಿನ ಒವ್ಲ ಟ್ರೈಬಲ್ ಏರಿಯಾ ಪೋದು ಅಗಲ್ ಸೋಷಿಯಲ್ ವರ್ಕ್ ಮಲ್ತೊಂದುಲ್ಲೇರು. Such a young age, and we think at our young age we should spend time at malls, pictures and all those things. But these young people, salute to you all guys. Thank you so much. We are honored, Shashank Anna, to have you here with your family and with your friends. Thank you so much. ಬರವುದ ತೇರೆಡು ಜೋಕ್ಲೆಗ್ ಸಹಾಯ ಮಲ್ಪುನು, ಇಂಚಿತ್ನ ಪ್ರತಿಭೆಲೆನ್ ಎದುರು ಕನ್ಪಿನ. It's an inspiration to have this two people here is an inspiration. Why we have brought them here is ಇನಿ ಬೈದಿನ ಜೋಕುಲು ಅಗಲೆಗೊಂಜಿ ಇನ್ಸ್ಪಿರೇಷನ್ ತಿಕ್ಕೊಡು. ಮೊಗುಲ್ ಮಲ್ಪುನ ಕೆಲಸ ನಮ್ಮ ಎಜುಕೇಶನ್ ಗಸ್ರ ಏತ್ ಬಂಗ ಬರೊಂದುಲ್ಲೇರು ಅವು ನಮ್ಮ ಜೋಕುಲೆಗ್ ಗೊತ್ತಾವಡೊಂದು ಪನ್ಪಿನ ಎಂಕಲ್ನ ಉದ್ದೇಶ, ಎಡೆ ಮತ್ತು ಲೆಸನ್ ಬರ್ಪಿನ ಉದ್ದೇಶ. ಬರೋದ ತೇರು ಖಾಲಿ ಇನಿಕ್ ಸೀಮಿತ ಅತ್ತು, ಎಂಕುಲು ಬೇತೆ ಬೇತೆ ಕೆಲಸ ಮಲ್ತೊಂದುಲ್ಲ. ಪ್ರಾಜೆಕ್ಟ್ ಆಶಯದಂಚ ಮೆನಿ ಮೋರ್ ಪ್ರಾಜೆಕ್ಟ್ಸ್ ಎಂಕುಲು ಅವೇಟ್ ಹೆಲ್ಪ್ ಮಲ್ತೊಂದುಲ್ಲ, ಸಪೋರ್ಟ್ ಪ್ರೊವೈಡ್ ಮಲ್ತೊಂದುಲ್ಲ. ಅಂಚೆನೆ ಎಲ್ಲಂಜಿ 21 ತಾರೀಕು, 21 ಸೆಪ್ಟೆಂಬರ್ಗೆ ಎಂಕಲ್ನ ಯುವ ವಿಭಾಗದಗುಲು how to Select foreign countries for the education requirement. ನಮ್ಮ ಜೋಕುಲಿನಿಂದ ಜೋಕುಲು ಪಿದೆಯೂರು ಪೋದು ಕಲ್ಪುನ ಮಸ್ತ್ ಅಗಲೆಗ್ ಇಂಟ್ರೆಸ್ಟ್ ಉಂಡು. ಬೇತೆ ಬೇತೆ ನಮ್ಮಂದ ಕೋರ್ಸ್ ಅಗಲೆಗ್ ಕಲ್ಪರೆ ಉಂಡು. ಐಕ್ ಪಿದೆ ಊರುಡು ಒವು ಸ್ಟೇಟೆಡ್, ಒವು ಕಂಟ್ರಿಡ್ ಒವು ಎಜುಕೇಶನ್ ನಮಕ್ ಸೂಟ್ ಆಪುಂಡು, ನಮಕ್ ಎಡ್ಡೆ ಎಡ್ಡೆ ನಮ್ಮ ನಾಲೆಜ್ ಉಂದಾಪುಂಡು, ಅವೆತ ಬಗ್ಗೆ ಒಂಜಿ ಸೆಮಿನಾರ್ ಎಂಕುಲು ಕಂಡಕ್ಟ್ ಮಲ್ತೊಂದುಲ್ಲ. ಅವಲ ಬರವುದ ತೇರದ ಅಂಡರ್ಡೆ ನಮ್ ಎಂಕುಲು ಮಲ್ತೊಂದುಲ್ಲ, ಎಂಕಲ್ನ ಯುವ ವಿಭಾಗದಗುಲು. ಅಂಚೆನೆ ಬೇತೆ ಬೇತೆ ನಮೂನಿದ ಕೆಲಸ ಎಂಕುಲು ಮಲ್ತೊಂದುಲ್ಲ. ವಿದ್ಯಾಕ್ಷೇತ್ರ ಅತ್ತ ಒಂದೇ ಎಂಕುಲು ಮೆಡಿಕಲ್ ಕ್ಷೇತ್ರ ಮಸ್ತ್ ಕೆಲಸ ಮಲ್ದ. ಈ ಸರ್ತಿ ಫ್ರೀ ಮೆಡಿಕಲ್ ಕ್ಯಾಂಪ್ ಮಲ್ದ, ಫ್ರೀ ಮೆಡಿಕಲ್ ಚೆಕಪ್ ಮಲ್ದ, ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಡ್ರೈವ್ಸ್ ಮಲ್ದ. ಇನ್ನಿಲ್ಲ ಎಂಕಲ್ನ ವ್ಯಾಕ್ಸಿನೇಷನ್ ಡ್ರೈವ್ ಇತ್ತಂಡು. ಫಿಫ್ತ್ ಕ್ಯಾಂಪ್ ಎಂಕುಲು ಲಾಸ್ಟ್ 6 ಮಂತ್ಸ್ ಐನ್ ಕ್ಯಾಂಪ್ ಎಂಕುಲು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ the ಮಲ್ದ. ಬೇತೆ ಬೇತೆ ನಮೂನಿದ ಯೋಜನೆಯಲ್ಲಿ ಎಂಕುಲು ಮಲ್ತೊಂದುಲ್ಲ. ಕುರ್ಲಾ ಭಾಂಡುಪ್ ಪ್ರಾದೇಶಿಕ ಸಮಿತಿ ಮಲ್ತೊಂದುಂಡು. ಒಂದು ಕೆಲಸ ಮಲ್ಪರೆ ಎಂಕ್ ಮಸ್ತ್ ಜನತ ಸಪೋರ್ಟ್, ಎನ್ನ ವೆಲ್ ವಿಶರ್ಸ್, ಎನ್ನ ಡೋನರ್ಸ್ ನಗುಲ್ ಮೂಲುಲ್ಲೇರ್. ಅಗಲಿಗೆ ಮಾತೆರೆಗ್ಲ ತರೆ ತಗ್ಗಾದ ಧನ್ಯವಾದ ಪನೊಂದುಲ್ಲೆ. ಇತ್ ಪಂದ್ ಎನ್ನ ರೆಡ್ ಪಾತೆರ ಮುಗಿಪೊಂದುಲ್ಲೆ. ಜೈ ಹಿಂದ್, ಜೈ ಮಹಾರಾಷ್ಟ್ರ, ಜೈ ಬಂಟ್ಸ್.